ನಮಸ್ಕಾರ ಎಲ್ರಿಗೂ. ನನಗೆ ನಮ್ಮ ಸಿನಿಮಾ ಮೇಲೆ ಏನೋ ಒಂದು ಸ್ಟ್ರೇಂಜ್ ಕಾನ್ಫಿಡೆನ್ಸು ಮುಂಚೆಯಿಂದ. ನಮ್ಮ ಸಿನಿಮಾ ರೆಡಿ ಆದ್ಮೇಲಲ್ಲ, ಫಸ್ಟ್ ನನಗೆ ನವನೀತ್ ಅವರು ಸ್ಟೋರಿ ಹೇಳ್ದಾಗಿಂದ, ಎಲ್ಲರೂ ಕ್ಯಾರೆಕ್ಟರ್ಸ್ ನನಗೆ ಅರ್ಥ ಆದಾಗ, ಆಮೇಲೆ ಶೂಟಿಂಗ್ ಶುರು ಆದಾಗ, ನಾವು ಉತ್ತರಾಖಂಡ್ ಶೂಟಿಂಗ್ ಹೋದಾಗ, ಇಲ್ಲಿ ರಾಕ್ ಲೈನ್ ಸ್ಟುಡಿಯೋಸ್ ಅಲ್ಲಿ ನಾವು ಶೂಟ್ ಮಾಡ್ಬೇಕಾದ್ರೆ ನವನೀತ್ ಅವ್ರು ಯಾವ ರೀತಿ ಡೈರೆಕ್ಟ್ ಮಾಡ್ತಾ ಇದ್ರು, ಅನೂಪ್ ಸರ್ದು ಫ್ರೇಮಿಂಗ್ ಎಲ್ಲ ನೋಡಿದ್ರೆ ನನಗೆ ಏನೋ ಒಂದು ಸ್ಟ್ರೇಂಜ್ ಕಾನ್ಫಿಡೆನ್ಸ್, ಓಕೆ ಈ ಸಿನಿಮಾ. ಅವಾಗಲೇ ಆಕ್ಚುಲಿ ಟಾಕ್ ಶುರು ಆಗಿದ್ದು. ನೀವೇನು ಹಾಲಿವುಡ್ ಹಾಲಿವುಡ್ ಅಂತ ನಾವು ವರ್ಡ್ ಯೂಸ್ ಮಾಡ್ತೀವಲ್ವಾ, ಓಕೆ ನಾವು ರೆಫರೆನ್ಸ್ ತಗೋದು ಒಳ್ಳೇದು, but this quality is something else ಅಂತ ನಮ್ಗೆ ಅವಾಗಲೇ ಗೊತ್ತಾಗಿತ್ತು ಆಕ್ಚುಲಿ. ಆಮೇಲೆ ಅಫ್ಕೋರ್ಸ್ ತುಂಬಾ ಅಡೆತಡೆ ಬಂತು, ಬಟ್ ಆ ಎಲ್ಲ ಪ್ರಾಬ್ಲಮ್ಸ್ ಏನು ಫೇಸ್ ಮಾಡ್ತಾ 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 ಒಂದು ದೊಡ್ಡ ರೌಂಡ್ ಆಫ್ ಅಪ್ಲಾಸ್ ನಾವು ತರುಣ್ ಶಿವಪ್ಪ ಅವ್ರಿಗೆ ಕೊಡಬೇಕು. Please clap for him everybody. ನಿಜ, ಅಷ್ಟು ಪ್ರಾಬ್ಲಮ್ಸ್ ಎಲ್ಲ, ಇಷ್ಟು ಡಿಲೇ ಅದು ಇದು ಎಲ್ಲ ಆಗ್ಬಿಟ್ಟು ಇಲ್ಲಿ ಕೂತ್ಕೊಂಡು ಸ್ಮೈಲ್ ಮಾಡ್ಕೊಂಡು ನಮ್ಮ ಸಿನಿಮಾ ಏನ್ ಗೆದ್ದಿದೆ ಇವಾಗ, one of the biggest reasons. Of course ನಾನು ಮೊನ್ನೆ ನಾವು ಸಿನಿಮಾ ರಿಲೀಸ್ ಆಗೋಕ್ಕೂ ಮುಂಚೆ ಪ್ರಮೋಷನ್ಸ್ ಮಾಡಬೇಕಾದ್ರೆ ನಾನು ನಿಮ್ಮ ಜೊತೆನೆ ಕೂತ್ಕೊಂಡು, ಆಕ್ಚುಲಿ ಪ್ರೆಸ್ ಮೀಡಿಯಾ ಜೊತೆನೆ ಕೂತ್ಕೊಂಡು ನಾನು ಫ್ರೈಡೆಗಿಂತ ಮುಂಚೆ ಥರ್ಸ್ಡೇ ನೈಟು ಸಿನಿಮಾ ನೋಡಿದೆ. ನನಗೆ ನೀವೆಲ್ಲ ನಿಮ್ಮ ರಿಯಾಕ್ಷನ್ಸ್ ನನಗೆ ತುಂಬಾ ಇಂಪಾರ್ಟೆಂಟು, ಯಾಕಂದ್ರೆ ನೀವು ಪ್ರತಿ ವಾರ ಸಿನಿಮಾ ನೋಡ್ತೀರಾ, ಎಷ್ಟು ಸಿನಿಮಾಗಳು ರಿಲೀಸ್ ಆಗುತ್ತೆ ಅವೆಲ್ಲ ನೋಡ್ತೀರಾ ನೀವು. ನಾನು ಅವತ್ತು ಕೂತ್ಕೊಂಡು ಸಿನಿಮಾ ನೋಡಿದಾಗ ನಿಮ್ಮ ರಿಯಾಕ್ಷನ್ ನೋಡಿದ್ನಲ್ವಾ ನಾನು, then I knew ಈ ಸಿನಿಮಾ ಹಿಟ್ ಅಂತ ನನಗೆ ಗೊತ್ತೇ ಇತ್ತು. And next morning of course Friday morning ಒಂದು ಸ್ವಲ್ಪ ಟೆನ್ಷನ್ ಆಯ್ತು, ಏನ್ ಪಿಕಪ್ ಆಗ್ತಿಲ್ಲಲ್ಲ ಹಂಗೆ ಹಿಂಗೆ. ನಮ್ಮ ಡೈರೆಕ್ಟರ್ ಸರ್, ಪ್ರೊಡ್ಯೂಸರ್ ಸರ್ ತುಂಬಾ ತುಂಬಾ ಟೆನ್ಷನ್ ಅಲ್ಲಿದ್ರು. ಆದ್ರೂ ಕೂಡ ಅಲ್ಲೂ ನನ್ನ ಸ್ಟ್ರೇಂಜ್ ಕಾನ್ಫಿಡೆನ್ಸ್ ಹೋಗ್ಲಿಲ್ಲ. ನಾನು ಅವ್ರಿಗೆ ಹೇಳ್ದೆ, don't worry, ಒಂದ್ ಶೋ ಎರಡ್ ಶೋ ಬಿಟ್ಬಿಡಿ, ನಾಳೆ ನೀವು ನೋಡಿ ಹೆಂಗ್ ಪಿಕಪ್ ಆಗುತ್ತೆ ನೋಡಿ ನೀವು ಅಂತ. ನನಗೆ ಈ ಸ್ಟ್ರೇಂಜ್ ಕಾನ್ಫಿಡೆನ್ಸ್ ಯಾಕೆ ಈ ಸಿನಿಮಾ ಅಂದ್ರೆ, because this movie has that potential. ಈ ಸಿನಿಮಾ ಎಲ್ಲ ಇದೆ. ಏನ್ ಹೇಳ್ತಾರೆ, ನಾವು ಹಾರರ್ ಸಿನಿಮಾ ಹಾರರ್ ಸಿನಿಮಾ ಅಂತ ಪ್ರೆಸೆಂಟ್ ಮಾಡ್ತಾ ಇದೀವಿ, ಹಾರರ್ ಕಾಮಿಡಿ ಅಂತ ಪ್ರೆಸೆಂಟ್ ಮಾಡ್ತಾ ಇದೀವಿ. This is actually fine horror film, ಇದು ನಮ್ಮ ಮೇನ್ ಥೀಮು. ಆಮೇಲೆ ಕಾಮಿಡಿ ಇದೆ of course, because Sharan sir and Chikkanna ಅವರು ಇದ್ದಾರೆ. ಆಮೇಲೆ ಇಂಥ ಒಳ್ಳೊಳ್ಳೆ artist, amazing technicians actually. And then more than anything ಒಂದು brilliant writing, Navneet, brilliant brilliant writing. ನಮ್ದು ಇಡೀ ಒಂದು ಕಂಟೆಂಟ್ ಏನಿದೆಯಲ್ಲ ಈ ಸಿನಿಮಾದು, that potential, I knew it had a super hit cinema. So ಈ ಅಡೆತಡೆ ಏನೇ ಬರಲಿ, ಸಿನಿಮಾಗೂ ಮುಂಚೆ, ಡ್ಯೂರಿಂಗ್ ಸಿನಿಮಾ, ರಿಲೀಸ್ ಆಗ್ಬೇಕಾದ್ರೆ, ಅದಾದ್ಮೇಲೆ ಥಿಯೇಟರ್ ಸಮಸ್ಯೆ ಏನೇ ಬರಲಿ, ಬಟ್ ಅದೊಂದು ಶಕ್ತಿ, ಇದಕ್ಕೆಲ್ಲ ಮೀರಿ ಒಂದು ಶಕ್ತಿ ಇದೆ ಸಿನಿಮಾ, ಒಂದು ಒಳ್ಳೆ ಸಿನಿಮಾ. ಆ ಶಕ್ತಿ, ಅದು ಆನ್ಸರ್ ಇವತ್ತು ನಮ್ಮ ಆಡಿಯನ್ಸ್ ಕೊಟ್ಟಿದ್ದಾರೆ. This is actually audience's movie.
ಆಡಿಯನ್ಸ್ಗೆ ಧನ್ಯವಾದಗಳನ್ನ ಹೇಳಬೇಕು, because this was about more word of mouth publicity, word publicity actually cinema. ನಾವ್ ಎಷ್ಟೇ ಪ್ರಮೋಷನ್ಸ್ ಮಾಡಿದ್ರು ಓಕೆ, ಒಂದ್ ಹಂತಕ್ಕೆ ಹೋಗ್ತಿತ್ತು. ಬಟ್ ಇದು ಆಕ್ಚುಲಿ ಜನ ಇಷ್ಟಪಟ್ಟು ಅವ್ರು ಹೋಗಿ ಹೇಳ್ಬೇಕು, ಸಿನಿಮಾ ಸೂಪರ್ ಆಗಿದೆ ನೋಡಿ ಹೋಗಿ ಅಂತ. ಅವಾಗ್ಲೇ ಅದು ಪಿಕಪ್ ಆಗೋದು. ಅಂಡ್ ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಟ್ಯಾಗ್ಸ್ ಬರ್ತಾ ಇದೆ, ತುಂಬಾ ಜನ ಪೋಸ್ಟ್ ಮಾಡ್ತಾ ಇದ್ದಾರೆ, ಏನು ಓ interval block super, climax super, ಹಂಗೆ ಹಿಂಗೆ ಅಂತ. That is what we want. ಎಷ್ಟೇ ಅಡೆತಡೆ ಬರ್ಲಿ, ಒಂದು ನಮ್ ಕಡೆಯಿಂದ ಒಂದು ಒಳ್ಳೆ ಪ್ರಾಡಕ್ಟ್ ಮಾಡಿದೀವಿ, ಒಳ್ಳೆ ಸಿನಿಮಾ ಮಾಡಿದೀವಿ ಅಂದಾಗ ಅದು ಗೆದ್ದೇ ಗೆಲ್ಲುತ್ತೆ. And this is the proof for that. And of course ನಾವ್ ಇಲ್ಲಿಂದ ಇನ್ನೂ ಒಳ್ಳೆ ಸಿನಿಮಾಗಳು ಮಾಡ್ತೀವಿ. ತರುಣ್ ಅಲ್ವಾ, Navneet, Sharan sir, Guru sir, so ಎಲ್ರು ಪಾರ್ಟ್ 2 ಇದೆಯಲ್ಲ, ಪಾರ್ಟ್ 2 ಯಾ. ಸೊ ಅಷ್ಟು ದೊಡ್ಡ ಆಶೀರ್ವಾದ ನಮಗೆ ಇದೆ ಈ ಸಿನಿಮಾ ಮೇಲೆ. Thank you, thank you so much. ನಿಮ್ಮ ಎಲ್ಲ ಮೀಡಿಯಾದವ್ರಿಗೆ ನಾನು thank you ಹೇಳಕ್ ಇಷ್ಟಪಡ್ತೀನಿ. And this team, yeah, this team ಪ್ರತಿಯೊಬ್ರು ಆನೆಸ್ಟ್ ಆಗಿ ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಕೆಲಸ ಮಾಡಿದ್ದಾರೆ. Kudos to everyone, congratulations all of you, all of you, congrats, great job, great job guys, thank you.